ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ 434ರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಕಾವೇರಿ ಲಕ್ಷ್ಮಿ ಬಗ್ಗೆ ಆರೋಪನ ಮಾಡ್ತಾ ಇದ್ದಾಳೆ. ನೋಡಿ, ಅವಳ ಕೈಯಲ್ಲಿ ಕೂಡ ಹಗಲು ಹಾಗೆ ಇದೆ, ಅವಳೇ ನನ್ನ ಕರ್ಕೊಂಬಂದು ಊಟ ಮಾಡಿಸ್ತಾ ಇದ್ಲು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಗಂಗಾ ಮಾತ್ರ ಇಲ್ಲಿ ಇಲ್ಲ ಇಲ್ಲ ಕಾವೇರಮ್ಮನ ಊಟ ಮಾಡ್ತಾ ಇದ್ಲು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಇಲ್ಲ, ನಾನು ಬಂದ್ಬಿಟ್ಟು ಬಲವಂತಾಗಿ ಊಟ ಮಾಡು ಮಾಡು ಅಂದರೆ ನಾನೇನು ಮಾಡಲಿ, ಅದಕ್ಕೆ ಊಟ ಮಾಡಿ ಅಂತೆಲ್ಲ ಕಾವೇರಿ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಹೇಳ್ತಾಳೆ ಸುಬ್ರತ, ಏನಂತೆ ನಿಮ್ಮದು, ಅಲ್ಲಿ ನೋಡ್ರೆ ನನ್ನ ಅಲ್ಲಿ ಹಿಡ್ಕೊಂಡ್ಲು ಅಂತ ಹೇಳ್ತೀಯ, ಇಲ್ಲಿ ಬಂದರೆ ಊಟ ಮಾಡಿಸ್ಲು ಅಂತ ಹೇಳ್ತಿದ್ಯಾ ಅಂತೆಲ್ಲ ಸುಬ್ರತ ಮತ್ತು ವೈಷ್ಣವ್ ಎಲ್ಲ ಹೇಳ್ತಾ ಇರ್ತಾರೆ.
ವೈಷ್ಣವ್ ಮತ್ತೆ ಹೇಳ್ತಾನೆ, ದೆವ್ವನ ಭೂತನ ಬಿಡಿಯತ್ತೆ, ಒಟ್ನಲ್ಲಿ ಊಟ ಆಯ್ತಲ್ಲ, ನಾಟಕ ಆಡೋದು ಎಷ್ಟು ಅಂತ ಆಡ್ತಾರೆ ಅಂತೆಲ್ಲ ಬೈದು ಅಲ್ಲಿಂದ ಲಕ್ಷ್ಮಿ ಕರ್ಕೊಂಡು ರೂಮ್ಗೆ ಹೊರಟೋಗ್ತಾನೆ. ಅಲ್ಲಿಂದ ಪ್ರತಿಯೊಬ್ಬರು ಕೂಡ ಅವರ ರೂಮ್ಗೆ ಅವರು ಹೋಗ್ತಾರೆ. ಇಲ್ಲಿ ಗಂಗಾ ಮಾತ್ರ ಒಬ್ಬಳೇ ಸೇರ್ಕೊಂತಾಳೆ. ಹೇ ಗಂಗಾ, ನಿಂತ್ಕೊಳ್ಳೆ, ಎಲ್ಲ ಹೋಗ್ತಿದ್ಯಾ ಅಂತೆಲ್ಲ ಕೇಳ್ತಾಳೆ. ಆಗ ಹೇ ಗಂಗಾ, ನೀನ್ ತಾನೇ ಹೇಳಿದ್ದು ಗುರುಗಳ ಹತ್ರ ಲಕ್ಷ್ಮಿ ಕರ್ಕೊಂಡೋದ್ರೆ ಅಲ್ಲಿ ಕೀರ್ತಿ ದೇವನ ಬಿಡಿಸ್ತಾರೆ ಅಂತ, ಅದೇ ರೀತಿ ಮತ್ತೆ ನೀನು ಕೀರ್ತಿ ಮನೆಗೆ ಹೋಗಿ ದಿಗ್ಬಾನದ ಪುಡಿ ಹಾಕಿ ಬಂದಿದ್ದೀನಿ ಅಂತ ಹೇಳಿದೆ, ಮತ್ತೆ ಹೇಗೆ ಬಂದ್ಲು ಇಲ್ಲಿ ಅಂತೆಲ್ಲ ಗಂಗಾನ ಕೇಳ್ತಾ ಇರ್ತಾಳೆ. ಅಮ್ಮೋರೆ, ನನಗೆ ಗೊತ್ತಿಲ್ಲ, ನಾನು ಹಿಂಗೆ ಯಾರೋ ಹೇಳಿದ್ನ ನಾನು ಆ ರೀತಿ ಮಾಡಿದೆ, ಅದಕ್ಕೆ ನಾನು ಏನು ಮಾಡೋಕ್ಕಾಗುತ್ತೆ ಅಂತೆಲ್ಲ ಅಲ್ಲಿಂದ ಹೋಗೋದಕ್ಕೆ ಶುರು ಮಾಡ್ತಾಳೆ. ಆದರೆ ಅವಳು ಕಾವೇರಿ ಮತ್ತೆ ಹೇಳ್ತಾಳೆ, ಅಲ್ಲಿ ಅಷ್ಟು ಗಲಾಟೆ ಆಗ್ಬೇಕಾದ್ರೆ ನಿಂತ್ಕೊಂಡು ನೋಡ್ತಾ ಇದ್ಯಲ್ಲ, ಬಂದು ಬಿಡಿಸ್ಬೇಕಂತ ಗೊತ್ತಾಗ್ಲಿಲ್ವಾ ಅಂತೆಲ್ಲ ಹೇಳ್ತಾಳೆ. ಗಂಗಾ ಹೇಳ್ತಾಳೆ, ಅಮ್ಮೋರೆ, ನಂದು ಚಿಕ್ಕ ದೇಹ ಪುಟ್ಟ ಮನಸ್ಸು, ನಾನು ಹೆಂಗೆ ಬರಲಿ, ನನಗೂ ಭಯ ಆಗುತ್ತಾನೆ ಅಂತೆಲ್ಲ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ವೈಷ್ಣವ್ ಲಕ್ಷ್ಮಿನ ರೂಮಿಗೆ ಕರ್ಕೊಂಡು ಬಂದು ಮಲಗಿಸ್ತಾನೆ. ಮಲಗಬೇಕಾದ್ರೆ ಲಕ್ಷ್ಮಿ, ರೀ ನಾನೇನಾದ್ರು ತಪ್ಪು ಮಾಡಿದ್ನಾ ಅಂತ ಕೇಳಲಿಕ್ಕೆ ಶುರು ಮಾಡ್ತಾಳೆ. ಈಗ ನೋಡಿ ಲಕ್ಷ್ಮಿ ಅವರೇ, ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾಯಿದ್ರೆ ನಾವು ನಿದ್ದೆ ಮಾಡೋಕ್ಕಾಗೋದಿಲ್ಲ, ಮತ್ತು ಅದೇ ರೀತಿ ನಮಗೆ ಆಯುಷ್ ಕೂಡ ಕಡಿಮೆ ಆಗುತ್ತೆ. ಅದೆಲ್ಲ ಬಿಟ್ಟಾಕ್ಬಿಟ್ಟು ನೀವು ಮಲ್ಕೊಳ್ಳಿ, ಅದೇನಿದ್ರು ಬೆಳಿಗ್ಗೆ ಮಾತಾಡೋಣ, ಚುಪ್ ಚಾಪ್ ಅಂತೇಳಿ ನೀವು ಸುಮ್ಮನೆ ಮಲಗಬೇಕು ಅಂತ ಬಾಯಿ ಮುಚ್ತಾನೆ ಕೈ ಹಿಡ್ಕೊಂಡು. ಆಗ ಲಕ್ಷ್ಮಿ ಕೂಡ ಸುಮ್ಮನೆ ಆಗ್ತಾಳೆ. ಆದರೂ ಮಲ್ಕೊಂಡ ಕೂಡ ಮತ್ತೆ ಎದ್ದು ರೀ ಸಾರಿ ಅಂತ ಹೇಳೋಕ್ಕೆ ಮತ್ತೆ ಬರ್ತಾಳೆ. ನೋಡೀಗ ಸುಮ್ಮನೆ ಮಲ್ಕೋಬೇಕಷ್ಟೇ, ನೀವು ಮಲಗಲಿಲ್ಲ ಅಂದರೆ ನಾನು ಕೂಡ ಎದ್ದಿರ್ತೀನಿ ಅಂತೆಲ್ಲ ವೈಷ್ಣವ್ ಹೇಳ್ತಾನಾಗ ಸುಮ್ಮನೆ ಮಲ್ಕೊತಾಳೆ. ವೈಷ್ಣವ್ ಮತ್ತೆ ಮನ್ಸಲ್ಲಿ ಅಂದ್ಕೊತಾನೆ, ಇದರಿಂದೆಲ್ಲ ದೂರ ಬರಬೇಕು ಬೇಗ ಅಂತ ನನಗೂ ಅನ್ನಿಸ್ತಾ ಇದೆ, ಬಟ್ ಅದರದು ಆಗ್ತಾ ಇಲ್ಲ ಅಂತೆಲ್ಲ ಮನ್ಸಲ್ಲಿ ಅಂದ್ಕೊಂಡು ನೋಡ್ತಾ ಇರ್ತಾನೆ. ಕಾವೇರಿ ರೂಮ್ಗೆ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ಅವಳಿಗವಳೆ ಬೈಕೊಂತ ಇರ್ತಾಳೆ, ಆ ಲಕ್ಷ್ಮಿ ಅಷ್ಟು ಜನಗಳ ಮಧ್ಯೆ ನನ್ನ ಆ ರೀತಿ ಎಲ್ಲ ಅಂದ್ಲ, ಆ ರೀತಿ ಎಲ್ಲ ಮಾಡಿದ್ಲ ಅಂದ್ಕೊಂಡು ಡ್ಯಾಮೇಜ್ ಡ್ಯಾಮೇಜ್ ಅಂದ್ಕೊಂಡು ಅವಳು ಅವಳಿಗವಳೆ ಜೋರಾಗಿ ಸಿಟ್ಟು ಮಾಡ್ಕೊತ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ತಕ್ಷಣ ಇಲ್ಲಿ ಯಾರೋ ಬಂದು ಬೆಲ್ ಮಾಡೋ ಸೌಂಡ್ ಬರುತ್ತೆ. ಏನು ಮತ್ತೆ ಅವಳೇ ಅಂತ ಬಂದ್ಬಿಟ್ಲಾ ಅಂತೆಲ್ಲ ಮನ್ಸಲ್ಲೇ ಅಂದ್ಕೊಂತಾಳೆ. ಅದೇ ರೀತಿ ಮತ್ತೆ ಬೆಲ್ಲಾಗುತ್ತೆ. ಅದ್ರೊಳಗೆ ತೆಗಿಲಿಕ್ಕೆ ತುಂಬ ಅನುಮಾನ ಆಗುತ್ತೆ. ಆದರೂ ಕೂಡ ಧೈರ್ಯ ಮಾಡಿ ಹೋಗಿ ತೆಗಿತಾಳೆ. ಅಲ್ಲಿ ಸುಪ್ರೀತಾ ಬರ್ತಾಳೆ. ಓ ನೀನಾ ಅಂತೆಲ್ಲ ಕಾವೇರಿ ಹೇಳ್ತಾಳೆ. ಆಗ ಸುಪ್ರೀತಾ ಕೇಳ್ತಾಳೆ, ಏನದಕ್ಕೆ, ಯಾಕಂದರೆ ಯಾರಾದರೂ ಬೇರೆ ಬರೋ ಎಕ್ಸೆಪ್ಟ್ ಮಾಡಿದ್ರಾ ಅಂತೆಲ್ಲ ಕೇಳ್ತಾಳೆ. ಆಗ ನೀನು ಯಾಕೆ ಬಂದೆ ಈಗ ಇಷ್ಟೊತ್ತಲ್ಲಿ ಅಂತೆಲ್ಲ ಸುಪ್ರೀತನ ಕೇಳ್ತಾಳೆ. ಏನಿಲ್ಲ, ನೀವು ಗಾಬರಿ ಆಗಿದ್ರಲ್ಲ, ಹಾಲು ಕೊಟ್ಟಾಗೋಣ ಅಂತ ಬಂದೆ ಅಂತೆಲ್ಲ ಸುಪ್ರೀತಾ ಹೇಳ್ತಾ ಇರ್ತಾಳೆ. ಕಾವೇರಿ ಹೇಳ್ತಾಳೆ, ಏನು ಅಷ್ಟೊಂದು ಕಾಳಜಿ, ಎಂದು ಇಲ್ದಿರ್ತಕ್ಕಂಥ ಕಾಳಜಿ ಇವಾಗ ಬಂತು ಅಂತೆಲ್ಲ ಸುಪ್ರೀತನ ಕೇಳ್ತಾ ಇರ್ತಾಳೆ. ಆ ಥರ ಏನಿಲ್ಲ, ನೀವು ತುಂಬ ಗಾಬರಿ ಇದ್ರಲ್ಲ, ಅದಕ್ಕೋಸ್ಕರ ನಾನು ಹಾಲು ಕೊಟ್ಟೋಗೋಣ ಅಂತ ಬಂದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನಾನು ಗಾಬರಿ ಆಗಿದ್ದೀನಿ ಅಂತ ನಿಮಗೆ ಗೊತ್ತಾಯಿತು ಅಂತೆಲ್ಲ ಹೇಳ್ತಾಳೆ. ನಿಮ್ಮ ಕಣ್ಣೇ ಹೇಳ್ತಾ ಇದ್ರೆ ನೀವು ಎಷ್ಟು ಗಾಬರಿ ಆಗಿದ್ದೀರಾ, ಎಷ್ಟು ಭಯದಲ್ಲಿದ್ದೀರ ಅಂತೆಲ್ಲ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ನಾನೇ ಭಯ ಪಡಲಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕಂದರೆ ನೀವು ಕೂಡ ಕೀರ್ತಿ ಯಾರಿಗೂ ಕೂಡ ಕಾಟ ಕೊಡ್ತಾ ಇಲ್ಲ, ನಿಮ್ಮ ಮಾತ ಕೊಡ್ತಾ ಇದ್ದಾಳೆ. ಯಾಕೆ ನೀವೇನಾದ್ರೂ ಕೀರ್ತಿಗೆ ಏನಾದ್ರು ಮಾಡಿದ್ರಾ ಅಂತೆಲ್ಲ ಸುಪ್ರೀತ ಹೇಳ್ತಾಳೆ. ನಾನ್ಯಾಕೆ ಮಾಡಲಿ ಅಂತೆಲ್ಲ ಜೋರಾಗಿ ವಾದ ಮಾಡ್ತಾಳೆ ಕಾವೇರಿ. ಆಗ ಒಂದ್ಸಲಿ ಕಲೆ ಆಗಿದ್ದ ಕೈ ಮತ್ತೆ ಕಲೆ ಆಗೋದ್ರಲ್ಲೇನು ಇದಿಲ್ಲ ಅಂತೆಲ್ಲ ಸುಪ್ರೀತ ಹೇಳ್ತಾ ಇರ್ತಾಳೆ. ಕರೆಕ್ಟಾಗಿ ಮಾತಾಡು ಅಂತೆಲ್ಲ ಇವಳು ಕೂಡ ಜೋರಾಗಿ ಕಾವೇರಿ ಹೇಳ್ತಾಳೆ. ಅಲ್ಲಿಂದ ಇಬ್ಬರು ಕೂಡ ಕೈ ಕೈ ಮಿಲಾಯಿಸಿ ಅಲ್ಲಿಂದ ನಿನ್ನ ರೂಮಿಂದ ಆ ಕಡೆ ನೂಗ್ತಾಳೆ ಸುಪ್ರೀತನ. ಇಲ್ಲಿ ವೈಷ್ಣವ್ ಡಾಕ್ಟರ್ಗೆ ಫೋನ್ ಮಾಡಿ ಹೇಳ್ತಾನೆ ಆಗಿರ್ತಕ್ಕಂಥ ಘಟನೆ ಬಗ್ಗೆ. ನೀವು ಯಾವ ರೀತಿ ಹೇಳಿದ್ರೋ ಅದೇ ರೀತಿ ಇಲ್ಲಿ ಆಗ್ತಾ ಇದೆ, ನೀವು ಬೆಳಗ್ಗೆ ಬರ್ತಿರಲ್ಲ ಅಂತೇಳಿ ಹೇಳಿ ಫೋನನ್ನು ಕಟ್ ಮಾಡ್ತಾನೆ. ಇಲ್ಲಿ ತಕ್ಷಣ ಇಲ್ಲಿ ಕಾವೇರಿ ರೂಮಲ್ಲಿ ಕೀರ್ತಿ ಮತ್ತೆ ಪ್ರತ್ಯಕ್ಷ ಆಗಿರ್ತಾಳೆ. ಯಾವ ರೀತಿ ಅಂದರೆ ಅದೇ ಸೀರೆಯಲ್ಲಿ ಇರ್ತಾಳೆ, ಅದೇ ರೀತಿ ಪ್ರತ್ಯಕ್ಷ ಆಗ್ತಾಳೆ. ಕಾವೇರಿಗೆ ಫುಲ್ ಶಾಕ್ ಆಗ್ಬಿಡುತ್ತೆ. ಅಯ್ಯೋ ಇಲ್ಲಿ ಯಾಕೆ ಬಂದ್ಲು ಅಂತೆಲ್ಲ ಮತ್ತೆ ಅವಳಿಗೆ ಶಾಕ್ ಆಗ್ತಿರುತ್ತೆ. ಅದನ್ನಲ್ಲಿ ವೈಷ್ಣವ್ ಕೂಡ ಕೇಳಿಸ್ಕೊಂತಂದ್ರೆ ಅವಳು ಯಾವ ರೀತಿ ಕಿರ್ಚಾಡ್ತಾ ಇದ್ಲೋ ಅದನ್ನೆಲ್ಲ ಕೂಡ ವೈಷ್ಣವ್ ಕೇಳಿಸ್ತಾನೆ. ತಕ್ಷಣ ಅವನು ಕೂಡ ಮೇಲ್ಗಡೆ ಬರೋಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಕೀರ್ತಿ ಮಾತ್ರ ಆಂಟಿ ಆಂಟಿ ಅಂತೆಲ್ಲ ಹಿಂದೆ ಹಿಂದೆನೆ ಹೊಡಕ್ಲೆ ಶುರು ಮಾಡ್ತಾಳೆ. ಸರಿ, ಮತ್ತೆ ಅಲ್ಲಿಂದ ಬಾತ್ರೂಮ್ಗೆ ಹೋಗಿ ಡೋರನ್ನು ಲಾಕ್ ಮಾಡ್ಕೊತಾಳೆ. ಅಲ್ಲಿ ಕೂಡ ಕೀರ್ತಿ ಬರ್ತಾಳೆ. ಬಂದ ತಕ್ಷಣ ಏನು ಆಂಟಿ ಅಷ್ಟೊಂದು ಭಯನಾ ಅಂತೆಲ್ಲ ಕೇಳ್ತಾಳೆ. ನನ್ನ ಸಾಯಿಸ್ಬೇಕಾದ್ರೆ ಅಷ್ಟೊಂದು ಭಯ ಇರಲಿಲ್ಲ, ಇವಾಗ ಯಾಕೆ ಇಷ್ಟೊಂದು ಭಯ ಅಂತೆಲ್ಲ ಕೀರ್ತಿ ಕೇಳ್ತಾಳೆ. ಹೇಳಿ ಆಂಟಿ ಹೇಳಿ, ಯಾಕೆ ನನ್ನ ಸಾಯಿಸಿದ್ರಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನಾನು ಅವತ್ತು ಬೇಡ್ತಾ ಇದ್ದೆ, ಇಟ್ಕೊಳ್ಳಿ ಪ್ಲೀಸ್ ಆಂಟಿ, ಆದರೂ ಕೂಡ ನನ್ನ ಇದೇ ಕೈಯಿಂದ ನೀವು ಅಲ್ಲಿಂದ ತುಳಿದು ನನ್ನ ಅಲ್ಲಿಂದ ನೂಕಿದ್ರಿ, ಹೇಳಿ ಆಂಟಿ ಹೇಳಿ ಆಂಟಿ ಅಂತ ಜೋರಾಗಿ ಹೇಳ್ತಾ ಇರ್ತಾಳೆ. ಅಲ್ಲಿಂದ ವೈಷ್ಣವ್ ಕೂಡ ಅಲ್ಲಿಗೆ ಬಂದು ಅಮ್ಮ ಏನಾಯ್ತು ಅಂತ ಅವನು ಕೂಡ ಬರ್ತಾನೆ. ಇದೇ ಕೈ ನೋಡಿ ಆಂಟಿ, ನೀವು ತುಳಿದಿರ್ತಕ್ಕಂಥ ಕೈ ಇದೇ ನೋಡಿ ಅಂತೆಲ್ಲ ಕೈ ತೋರಿಸ್ತಾ ಇರ್ತಾಳೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.